ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ B K tech Kannada YouTube channel. ನಾನು ಇವತ್ತು ನಿಮ್ಗೆ ಏನಂತಂದ್ರಪ್ಪ ಅಂತಂದ್ರೆ, ನಾವು ವಿಡಿಯೋ ಮಾಡೋಕ್ಕೋಸ್ಕರ ಒಂದು ಹೊಸ ಡ್ರೋನ್ ತಗೊಂಡ್ಬಂದಿದ್ದೀವಿ. ಆ ಡ್ರೋನ್ ಹೆಂಗಿದೆ, ಏನು ಎತ್ತ ಅಂತ ಎಲ್ಲ ನಿಮ್ಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಆಮೇಲೆ ಆ ಆ ಡ್ರೋನ್ ಇರೋ ಪ್ರೈಸ್ಗೆ ನೀವು ಅದನ್ನ ತಗೋಬೇಕು ಬೇಡ ಅಂತ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಈ ಲೈಕ್ನ ಮಾಡಿ. ಆಯ್ತಾ? ಲೈಕ್ ಮತ್ತೆ ಆಗ್ತಾಡ ಬನ್ನಿ ಡ್ರೋನ್ ಅನ್ಬಾಕ್ಸಿಂಗ್ ಮಾಡೋಣ. ಓಕೆ ಗುರು, ಅಯ್ಯೋ ಉಪ ಕೈ ಹೊಡೆದಿದೆ. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಡ್ರೋನ್ ಆಲ್ರೆಡಿ ನಾವು ಅನ್ಬಾಕ್ಸಿಂಗ್ ಮಾಡಿ ಸ್ವಲ್ಪ ಯೂಸ್ ಕೂಡ ಮಾಡಿದ್ವಿ. ಜಸ್ಟ್ ತೋರಿಸ್ತೀನಿ ಇದ್ರೊಳಗೆ ಏನಿದೆ ಅಂತ. ಖಾಲಿ ಡಬ್ಬ ಐತೆ, ಇದನ್ನ ಈ ಕಡೆ ಇಡೋಣ. ಆಮೇಲೆ ನೋಡ್ತಾ ಇರ್ಬೋದು ಈ ಡಬಲ್ ಏಟ್ ಡ್ರೋನ್ ಈ ರೀತಿ ಇದೆ. ಇದು ತುಂಬಾ ಚೆನ್ನಾಗಿದೆ, ಬಟ್ ತೋರಿಸ್ತೀನಿ ಯಾವ ರೀತಿ ಫ್ಲೈ ಆಗುತ್ತೆ, ಇದ್ರ ವಿಡಿಯೋ ಕ್ವಾಲಿಟಿ ಕೂಡ ನಿಮ್ಗೆ ತೋರಿಸ್ತೀನಿ. ಜಸ್ಟ್ ಇದನ್ನ ಓಪನ್ ಮಾಡೋಣ. ಓಕೆ ಫ್ರೆಂಡ್ಸ್, ಈ ರೀತಿ ಒಂದು ಡಬ್ಬದೊಳಗೆ ಇನ್ನೊಂದು ಬ್ಯಾಗ್ ಇರುತ್ತೆ. ನೀವು ಎಲ್ಲಾದ್ರೂ ಕ್ಯಾರಿ ಮಾಡ್ತೀರಾ ಅಂತಂದ್ರೆ ಬ್ಯಾಗ್ನ ಕೊಟ್ಟಿದ್ದಾರೆ. ಇದು ಕೂಡ ಖಾಲಿ, ಇದನ್ನು ಸೈಡ್ ಬಿಸಾಕೋಣ. ಈಗ ಡ್ರೋನ್ ನ ಓಪನ್ ಮಾಡೋಣ. ಕ್ಯಾಮ್ರಾ ಎತ್ಕೊಂಡ್ ಬಂದ್ಬಿಡು, ಅದನ್ನ ಬಿಚ್ಚಿ ಕ್ಯಾಮ್ರಾ ಬಿಚ್ಚಿ ಎತ್ಕೊಂಡ್ ಬಂದ್ಬಿಡು. ಓಕೆ ಫ್ರೆಂಡ್ಸ್, ಓಪನ್ ಮಾಡಿದ ತಕ್ಷಣ ಈಗ ನೋಡ್ತಾ ಇರ್ಬೋದು ಇದು ರಿಮೋಟ್ ಕಂಟ್ರೋಲ್ ಅಂಡ್ ಡ್ರೋನ್, ಅದ್ರ ಜೊತೆಗೆ ಒಂದಿಷ್ಟು ಮ್ಯಾನ್ಯುವಲ್ ಇದಾವೆ. ಇಲ್ಲಿ ಇಟ್ಬಿಡ್ತೀನಿ, ಅದನ್ನ ಬಿಚ್ಕ ತೋರಿಸ್ತೀನಿ ತಡಿ, ಚಕ್ಕ ಮಕ್ಳು ಹಾಕೊಂಡ್ ಕುಂದರ್ತೀನಿ. ಓಕೆ ಫ್ರೆಂಡ್ಸ್, ಫಸ್ಟ್ ಇದರಲ್ಲಿ ನಾನು ನಿಮಗೆ ಕಾರ್ಡ್ಸ್ ಎಲ್ಲ ತೋರಿಸ್ತೀನಿ. ಇದನ್ನ ನೀವು ಯಾವ ರೀತಿ ಆ್ಯಪ್ಗೆ ಕನೆಕ್ಟ್ ಮಾಡಿ ಯಾವ ರೀತಿ ಡ್ರೋನ್ನ ಯೂಸ್ ಮಾಡೋದು ಅನ್ನೋದೆಲ್ಲ ತೋರಿಸಿದ್ದಾರೆ. ಇದನ್ನ ಸ್ಕ್ಯಾನ್ ಮಾಡಿದ್ರೆ ಆ ಆ್ಯಪ್ ಓಪನ್ ಆಗುತ್ತೆ. ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ. ಇದನ್ನ ಸೈಡಿಗೆ ಇಡೋಣ. ಇದರಲ್ಲಿ ನೀವು ಡ್ರೋನ್ನ ಯಾವ ರೀತಿ ಯೂಸ್ ಮಾಡೋದು ಏನು ಅಂತ ಎಲ್ಲ ತೋರಿಸಿದ್ದಾರೆ. ನೋಡ್ತಾ ಇರ್ಬೋದು ರಿಮೋಟ್ ಬಟನ್ಗಳೆಲ್ಲ ಏನೇನು ವರ್ಕ್ ಕೆಲಸ ಮಾಡ್ತವೆ ಅಂತ ನೋಡಿ. ಇಂಗ್ಲೀಷು ಮತ್ತು ನಿಮಗೆ ಚೈನಾ ಚೀನಾ ಭಾಷೆದಲ್ಲಿ ಏನೋ ಇರೋಂಗಿದೆ, ಇದು ಕೂಡ ಯೂಸ್ ಇಲ್ಲ. ಓಕೆ ಫ್ರೆಂಡ್ಸ್, ಇನ್ನು ಇದ್ರೊಳಗೆ ನೋಡಿದರೆ ಕ್ಯಾರಿ ಬ್ಯಾಗಲ್ಲಿ ಏನೇನಿದಾವಪ್ಪ ಅಂತಂದರೆ, ನೀವು ಫಸ್ಟ್ ಟೈಮ್ ಹಾರಿಸ್ತಿದ್ರಿ ಅಂತಂದರೆ ಪಂಕ ನೀವು ಎತ್ತಗರ ಬಿಟ್ಟು ಪಂಕನ ಮುರಿದು ಹೋಗೋ ಒಂದು ಸಿಚುವೇಶನಲ್ಲಿ ಇರ್ತವೆ. ಅದಕ್ಕೋಸ್ಕರ ಪಂಕಕ್ಕೆ ಸೇಫಿಗೋಸ್ಕರ ಇವನ್ನ ಕೊಟ್ಟಿದ್ದಾರೆ. ಇವನ್ನ ಹಾಕಿ ನೀವು ಡ್ರೋನ್ ಹಾರಿಸಿದ್ರೆ ಎಲ್ಲೇ ಬಿದ್ದರೂ ಏನೂ ಆಗೋದಿಲ್ಲ ಪ್ರಾಬ್ಲಮ್. ಓಕೆನಾ? ಅದಕ್ಕೋಸ್ಕರ ಇವು ಕೊಟ್ಟಿದ್ದಾರೆ. ನಾಲ್ಕು ನಾಲ್ಕು ಕಡೆ ಆ ಪಂಕಕ್ಕೆ ಹಾಕೋಕೆ ನಾಲ್ಕು ಕೊಟ್ಟಿದ್ದಾರೆ ಸೈಡ್ಗಿಡೋಣ. ಆಮೇಲೆ ನಿಮ್ಮ ಒಂದು ಡ್ರೋನ್ನ ಚಾರ್ಜ್ ಮಾಡೋಕ್ಕೆ ಚಾರ್ಜರ್ ಕೊಟ್ಟಿದ್ದಾರೆ. ಓಕೆನಾ? ಅದು ಬ್ಯಾಟ್ರಿ ತೋರಿಸ್ತೀನಿ ನಿಮಗೆ, ಡ್ರೋನ್ ಒಳಗಡೆ ಇರುತ್ತೆ, ಅದನ್ನ ತೆಗೆದು ತೋರಿಸ್ತೀನಿ. ಇನ್ನು ಎಲ್ಲಾದರೂ ಪಂಕ ಅಕಸ್ಮಾತ್ ಮುರಿದೋಯ್ತು ಅಂದರೆ ಪಂಕನ ಬ ನೆಟ್ ನಟ್ ಬಿಚ್ಚಿ ಜೋಡಿಸೋಕೆ ನಿಮ್ಗೆ ಒಂದು ಎರಡು ಎಕ್ಸ್ಟ್ರಾ ಪಂಕ ಮತ್ತು ಸ್ಕ್ರೂ ಡ್ರೈವರ್ ಅನ್ನೋ ಥರ ಕೊಟ್ಟಿದ್ದಾರೆ. ಈಗ ನಾನು ನಿಮ್ಮ ಡ್ರೋನ್ನ ತೋರಿಸ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಡ್ರೋನ್. ನೋಡಿ ಇಲ್ಲಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ನೋಡಿ ಜುಯ್ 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 ಅಂತಂದು. ಆಮೇಲೆ ಇದನ್ನ ಲಾಂಗ್ ಪ್ರೆಸ್ ಮಾಡಿದ್ರಿ ಅಂತಂದರೆ ನಿಮ್ಮ ಡ್ರೋನ್ ಆನ್ ಆಗುತ್ತೆ, ಎರಡು ಲೈಟ್ ಹತ್ತವೆ. ಲೈಟ್ ಆನ್ ಆದ ತಕ್ಷಣ ನಿಮ್ಮ ಡ್ರೋನ್ ಆನ್ ಆಯ್ತು ಅಂತಲೇ ಇಟ್ಕೊಳ್ಳೋದು. ಆಮೇಲೆ ಈ ರೀತಿ ಇವನ್ನ ಓಪನ್ ಮಾಡಬೇಕು. ತಡ್ರಿ, ಓಪನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ರೀತಿ ಓಪನ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಬ್ಯಾಟ್ರಿ ಹಾಕ್ಬೋದು.
ಇದೇ ಫ್ರೆಂಡ್ಸ್ ಬ್ಯಾಟ್ರಿ ನೀವು ಚಾರ್ಜ್ ಮಾಡಬೇಕು. ಚಾರ್ಜ್ನ ಯಾವ ರೀತಿ ಅಂತಂದರೆ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಚಾರ್ಜರ್ನ ಇಲ್ಲಿ ತೋರಿಸ್ಗುರು. ಇಲ್ಲಿಗೆ ನೀವು ಚಾರ್ಜ್ ಹಾಕ್ಬಿಟ್ಟು ಇದನ್ನು ನಿಮ್ಮ ಅಡಾಪ್ಟರ್, ಫೋನ್ ಅಡಾಪ್ಟರ್ ಆಗಿರ್ಬೋದು, ಇದ್ರ ಜೊತೆ ಅಂಕೂ ಅಡಾಪ್ಟರ್ ಕೊಡೋಂಗಿಲ್ಲ, ನಿಮ್ಮ ಫೋನ್ ಅಡಾಪ್ಟರ್ಗೆ ನೀವು ತುರುಕಿ ಚಾರ್ಜ್ನ ಮಾಡ್ಬೋದು. ಓಕೆನಾ? ಓಕೆ ಫ್ರೆಂಡ್ಸ್, ಇದನ್ನು ಈಗ ಚಾರ್ಜ್ ಮಾಡಿದ್ದೀನಿ. ಮಿನಿಮಮ್ ಏನಂದ್ರೆ ಒಂದು ಮೂರರಿಂದ ನಾಲ್ಕು ತಾಸು ಚಾರ್ಜ್ ಮಾಡಿ ಸ್ವಲ್ಪ ಬೆಟ್ರ್ ಅನಿಸುತ್ತೆ. ನೀವು ಕಡಿಮೆ ಮಾಡಿದೆ ಅಂದರೆ ಡ್ರೋನ್ ಆರೋದೇ ಇಲ್ಲ. ತೋರಿಸ್ತೀನಿ, ಮೂರು ತಾಸು ಅಂಕರು ಚಾರ್ಜಿಗೆ ಇಟ್ಟಿದ್ದೀನಿ, ಹತ್ತರಿಂದ ಹನ್ನೆರಡರ ತನಕ ಚಾರ್ಜಿಗೆ ಇಟ್ಟಿದ್ದೀನಿ. ಈಗ ನೋಡೋಣ ಹಾಕ್ಯಾಟ ಎಷ್ಟು ತುರಿ. ಓಕೆ, ಬಟನ್ನ ಲಾಂಗ್ ಪ್ರೆಸ್ ಮಾಡಿದಾಗ ಇಲ್ಲಿ ನೋಡ್ತಿರ್ಬೋದು ಲೈಟ್ ಎಲ್ಲ ಆನ್ ಆಗ್ತಿದೆ. ಇನ್ನು ನಮ್ಮ ರಿಮೋಟಿನ ಕಡೆ ಬರೋಣ. ಇದು ಬಂದ್ಬಿಟ್ಟು ರಿಮೋಟ್ ಕಂಟ್ರೋಲರ್. ಇಲ್ಲಿ ನಿಮಗೆ ಸ್ಪೀಡ್ ಸ್ಪೀಡ್ ಇದೆ, ಇಲ್ಲೆಲ್ಲ ಕೊಟ್ಟಿದ್ದಾರೆ ಅವರು. ನೀವು ಒಂದೊಂದು ಬಟನು ಏನೇನು ಮಾಡ್ತವೆ ಅಂತ. ಇಲ್ಲಿ ಫ್ಲಿಪ್ ಫ್ಲಿಪ್ ಅಂದರೆ ಡ್ರೋನ್ ಹಿಂಗಿದ್ದಿದ್ದು ಸಡನ್ನಾಗಿ ಫುಲ್ ಫ್ಲಿಪ್ ಆಗುತ್ತೆ. ಓಕೆನಾ? ಇದು ಫೋಟೋ ತೆಗಿಯೋದು. ನಿಮ್ಮ ಡ್ರೋನ್ ಮೇಲಿದ್ದಾಗ ಚಕ್ ಅಂತ ಫೋಟೋ ಹೊಡ್ಕೊಳ್ಳುತ್ತೆ ಫುಲ್ ಹೈಟಲ್ಲಿ ಹೋದಾಗ. ಆಮೇಲೆ ಇದು ಡ್ರೋನ್ ಲ್ಯಾಂಡಿಂಗು. ಓಕೆನಾ? ಫುಲ್ ಸ್ಲೋ ಆಗಿ ಬಂದು ಲ್ಯಾಂಡ್ ಆಗುತ್ತೆ. ಇದು ಒಂದು ಸಲ ಕ್ಲಿಕ್ ಮಾಡಿದರೆ ಅಪ್ ಆಗುತ್ತೆ, ಒಂದು ಸ್ವಲ್ಪ ಮ್ಯಾಕದು. ಆಮೇಲೆ ನೀವು ಇದರಲ್ಲಿ ಕಂಟ್ರೋಲ್ ಮಾಡ್ದಂಗೆಲ್ಲ ನಿಮ್ಮ ಡ್ರೋನು ಹಾರುತ್ತೆ. ಇದು ಲ್ಯಾಂಡಿಂಗು. ಫುಲ್ ಮ್ಯಾಲೆ ಹೋದಾಗ ಈ ಬಟನ್ ಪ್ರೆಸ್ ಮಾಡಿದ್ರಿ ಅಂತಂದರೆ ಸ್ಲೋ ಆಗಿ ತಳ ಬರುತ್ತೆ. ಆಮೇಲೆ ಮ್ಯಾಲೆ ಹೋದಾಗ ಇದು ರೈಟ್ ಸೈಡ್ ತಿರ್ಕೊಳ್ಳುತ್ತೆ, ಇದು ಲೆಫ್ಟಿಗೆ, ಇದು ರೈಟಿಗೆ, ಇದು ಲೆಫ್ಟಿಗೆ, ಇದು ಇನ್ನೊಂದು ಸ್ವಲ್ಪ ಮುಂದೆ ಹೋಗುತ್ತೆ, ಇದು ಹಿಂದಕ್ಕೆ ಬರುತ್ತೆ. ಓಕೆನಾ? ಇದರಲ್ಲಿ ನೀವು ಕೂಡ ಕಂಟ್ರೋಲ್ನ ಮಾಡ್ಬೋದು. ಅದಾದಮೇಲೆ ಇಲ್ಲಿ ಇದೆ ನೋಡಿ, ಹಿಂಗೆ ಓಪನ್ ಮಾಡಿಬಿಟ್ಟು ಇಲ್ಲಿರೋ ಬಟನನ್ನು ನೀವು ಇದೇನು ಗುರು ಲಾಂಗ್ ಪ್ರೆಸ್ ಮಾಡಿದ್ರಿ ಅಂದರೆ ಮುರಿದಿಟ್ಬಿಡೋಣ. ಹಾಂ, ಗೊತ್ತು, ಮುರಿದಂಗೆ ಆಗಿರ್ತೈತಿ, ಬಟ್ ಮುರಿದಿಲ್ಲ ಅದು. ಲಾಂಗ್ ಪ್ರೆಸ್ ಮಾಡಿದ್ರಿ ಅಂತಂದರೆ ನೋಡ್ತಾ ಇರ್ಬೋದು. ಅಥವಾ ತಡ್ರಿ, ನಾನು ನೋಡಿ. ಹೋ ಫ್ರೆಂಡ್ಸ್, ಶೆಲ್ ಶೆಲ್ ಕಹಾ ಹೈ ಬೈ. ಇದಕ್ಕೆ ನೀವು ಒಂದು ಮೂರು ಶೆಲ್ನ ಹಾಕ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮೂರು ಶೆಲ್ನ ಹಾಕಿದ್ರಿ ಅಂತಂದರೆ ರಿಮೋಟು ಆನ್ ಆಗುತ್ತೆ. ಶೆಲ್ ಅವ್ರು ಕೊಡಂಗಿಲ್ಲ ರೀ, ನಾವು ತೊಗೋಬೇಕು. ಈಗ ಏನು ಮಾಡಮು, ಒಂದದ ಕರೆಕ್ಟ್ ಪ್ಲಸ್ ಮೈನಸ್ ನೋಡಿ ಹಾಕ್ರಿ. ಎತ್ತಗರ ಹಾಕಿ ಆಮೇಲೆ ಹಾರವಲ್ದ ತಂದು ಇದು ಮಾಡೋಂಗಿಲ್ಲ, ಕರೆಕ್ಟಾಗಿ ನೋಡಿ ಹಾಕೋರಿ. ಓಕೆ, ಈಗ ಮೂರು ಶೆಲ್ ಹಾಕಿದ್ವಿ. ಈಗ ಆನ್ ಮಾಡ್ತೀನಿ ನೋಡಿ, ಟ್ವಿಂಕ್ ಅಂತ ಆನ್ ಐತೆ. ಈಗ ಡ್ರೋನ್ನ ಸ್ವಲ್ಪ ತೋರಿಸ್ಗುರು, ಡ್ರೋನ್ ಈಗ ಹೆಂಗೆ ಸ್ಟಾರ್ಟ್ ಆಗುತ್ತಂತ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಡ್ರೋನ್ ಆನ್ ಆಯ್ತು. ಇಲ್ಲಿ ಇಲ್ಲಿ ತೋರಿಸು ನೋಡಿ ಫ್ರೆಂಡ್ಸ್, ಇದನ್ನು ಈಗ ಮ್ಯಾಕ್ ಮಾಡಿದ ತಕ್ಷಣ ಡ್ರೋನು ಆನ್ ಆಗುತ್ತೆ. ಇದನ್ನು ತಳಗೆ ಮಾಡಿದ್ರೆ ಆಫ್ ಆಗುತ್ತೆ. ಈಗ ಅದು ಯಾವ ರೀತಿ ಟೇಕಪ್ ಆಗುತ್ತೆ ಅಂತ ತೋರಿಸ್ತೀವಿ, ಬಟ್ ಇಲ್ಲಿ ತೋರಿಸಲ್ಲ, ಸ್ವಲ್ಪ ಕಡೆ ಹೊಲ ಕಡೆ ಹೋಗಿ ತೋರಿಸ್ತೀವಿ. ಇಲ್ಲಿ ತೋರಿಸಿದ್ರೆ ಅಲ್ಲಿ ಎಲ್ಲಾರ ಯಾವ್ದಾರು ಮನೆ ಮೇಲೆ ಹೋಗಿ ಬಿತ್ತಂದ್ರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಹೊಲಕ್ಕೆ ಹೋಗೋಣ, let's go. ಈ ಡ್ರೋನ ವೀಡಿಯೋ ಮಾಡ್ಬೇಕಂತಂದ್ರೆ ನಿಮ್ಗೊಂದು ಆ್ಯಪ್ ಬೇಕಾಗುತ್ತೆ. ಆ ಆ್ಯಪ್ ತೋರ್ಸಕ್ರ ಸ್ವಲ್ಪ ತೊಂಬ, ಅದನ್ನು ಬೇಕಾ ಬೇಕು ನೀನು ಆ್ಯಪ್ ಬೇಕಾಗುತ್ತೆ. ಅದು ಯಾವ ಆ್ಯಪಪ್ಪ ಅಂತಂದರೆ ನಾನು ನಿಮಗೆ ಈ ಆ್ಯಪ್ನ ಲಿಂಕ್ ಬಂದ್ಬಿಟ್ಟು description ಸಹ ಕೊಟ್ಟಿದ್ದೀನಿ, ಅಲ್ಲಿಂದ ಬೇಕಾದ್ರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಪ್ಲೇಸ್ಟೋರಲ್ಲಿ ಕೂಡ ಸಿಗುತ್ತೆ. ವೈಫೈ ಕ್ಯಾಮ್ ಅಂತಂದು ಇಲ್ಲಿ ನೋಡ್ತಾ ಇರ್ಬೋದು, ಸಿಗ ಇದು ಇಲ್ಲಿ ಇಲ್ಲಿದೆಯಲ್ಲ, ಈ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡಿ ಜಸ್ಟ್ ಓಪನ್ ಮಾಡಬೇಕು. ಓಪನ್ ಮಾಡಾದ್ಮೇಲೆ ಅವರು ಅಲೋ ಕೇಳ್ತಾರೆ, ಎಲ್ಲದಕ್ಕೂ ಅಲೋ ಕೊಡಿ, ಒಂದಿಷ್ಟು ಕ್ವಶನ್ ಕೇಳ್ತಾರೆ. ನೀವು ನಿಮ್ಮ ಒಂದು ಫೋನ್ನ ಇದಕ್ಕೆ ಸೆಟ್ ಮಾಡಬೇಕು. ಓಕೆ ನೋಡಿರಿ, ಈ ಒಂಥರ ಫುಲ್ ಗೇಮ್ ಆಡೋ ಥರ ಆಯಿತು ಪಬ್ಜಿನ. ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ವೀಡಿಯೋ, ಕ್ಯಾಮ್ರಾ, ಫೋಟೋ ಹಲವಾರು ಆಪ್ಷನ್ಸ್ಗಳು ಇರ್ತವೆ. ನೀವು ಜಸ್ಟ್ ಈ ರೀತಿ ಕೆಳಗೆ ತೊಗೊಂಡು ವೈಫೈನ ಆನ್ ಮಾಡ್ಕೊಳ್ಳಿ. ವೈಫೈನ ಆನ್ ಮಾಡ್ಕೊಂಡು ಲಾಂಗ್ ಪ್ರೆಸ್ ಮಾಡಿ. ಲಾಂಗ್ ಪ್ರೆಸ್ ಮಾಡಿದ್ಮೇಲೆ ಇಲ್ಲಿ ತೋರಿಸ್ಬಿ ವೈಫೈ ಏಯ್ಟ್ ಕೆ ಇದು ಡ್ರೋನು ಈಗ ಕನೆಕ್ಟೆಡ್ ಆಗಿದೆ ನಮ್ಮದು. ಯಾಕಂದರೆ ಒಂದು ಸಲ ಆಲ್ರೆಡಿ ಮಾಡಿದ್ದೀನಿ, ಕನೆಕ್ಟ್ ಆಗಿದೆ. ಜಸ್ಟ್ ನೀವು ಇಲ್ಲಿ ಬಂದ್ರಿ ಅಂತಂದರೆ ನೋಡ್ತಾ ಇರ್ಬೋದು, ನಿಮ್ಮ ಡ್ರೋನ್ನ ಒಂದು ವಿಡಿಯೋ ನಿಮ್ಮ ಇದರಲ್ಲಿ ಕಾಣ್ತಾ ಇದೆ ನಿಮ್ಮ ಫೋನಲ್ಲಿ.
ನಾನು ತೋರ್ಸುತ್ತೆ.
ಹಾಂ, ಈಗ ಇಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ನೋಡ್ರಿ, ಮರ್ಯಾದೆ ತೆಗೆದೇನೆ, ನೋಡ್ತಾ ಇರ್ಬೋದು. ಹಾಂ, ಓಕೆ ಓಕೆ ಫ್ರೆಂಡ್ಸ್, ಈಗ ಇದನ್ನು ಆರಿಸ್ತೀವಿ. ಬಟ್ ಇಲ್ಲಿ ಎರಡು ಸಲ ಹಾಗೆ ಹೇಳಿರೋ ಹಾಗೆ ಅಲ್ಲಿ ಹೊಲ ಅಲ್ಲಿ ಹೊಲದಲ್ಲಿ ಹೋಗಿ ಆರಿಸ್ತೀನಿ. ಈ ಸಲ ಒಂದು ಸಲ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಇದರಲ್ಲಿ ನೀವು ಫೋಟೋಸ್ ಸಹ ತೊಗೋಬೋದು. ನೋಡು, ಚಕ್ಕ ಕ್ಲಿಕ್ ಸೌಂಡ್ ಹೆಂಗೆ ಬಂತು, ಈ ರೀತಿ ನೀವು ಫೋಟೋ ಸಹ ತೊಗೋಬೋದು. ಓಕೆನಾ?
ಬಾ ಮಚ್ಚ, ಆರ್ಸಕ್ ಹೋಗೋಣ, ಇನ್ಯಾಕ್ ತಡ ಮತ್ತೆ.
ಇನ್ಯಾಕೆ ತಡ, ಎಲ್ಲ ಕನೆಕ್ಟ್ ಆಗೈತಿ, ನಡೀನ ಯಾವ್ದಾರ ಹೊಲಕ್ಕೆ ಹೋಗಿ ಆರ್ಸೋಣ.
ನಡಿ ಚಲ್.
ಓಕೆ ಫ್ರೆಂಡ್ಸ್, unboxing ಮಾಡೋದು ಒಂದಿನ ಆಗಿತ್ತು, ಈಗ ಆರ್ಸಕ್ಕೆ ಇನ್ನೊಂದು ದಿನ ಬಂದೀವಿ. ಅದಕ್ಕೆ ಡ್ರೆಸ್ ಎಲ್ಲ ಚೇಂಜ್ ಆಗೈತಿ, ಎಲ್ಲ ಚೇಂಜ್ ಮಾಡಿವಿ. ಈಗ ಅದನ್ನ ಆರಿಸ್ತೀನಿ. ಫಸ್ಟ್ ಇಲ್ಲಿ ತೋರಿಸ್ಬಾ, ಇದನ್ನ ಲಾಂಗ್ ಪ್ರೆಸ್ ಮಾಡೋಕೆ ಫ್ರೆಂಡ್ಸ್, ಅವಾಗ ಆನ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಆನ್ ಆಯ್ತು. ಈಗ ಏನು ಮಾಡ್ಬೇಕಂದ್ರೆ ವೈಫೈ ಕನೆಕ್ಟ್ ಮಾಡೋಕು ನಿಮ್ಮ ವೈಫೈ ಸಿಗ್ನಲ್. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬೆತ್ತಾಗ. ಓಕೆ ಫ್ರೆಂಡ್ಸ್, ಇದು ಚಾರ್ಜ್ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಮಧ್ಯಾಹ್ನದಾಗ ಈಗ ಆಲ್ರೆಡಿ ಇದನ್ನ ಆರಿಸಿ ನೋಡಿದೆ, ಎಲ್ಲ ಆ ರೀತಿ. ಅದ್ರ ವಿಡಿಯೋ ಕೂಡ ನಿಮ್ಗೆ ಹಾಕ್ತೀನಿ ಈ ಒಂದು ವಿಡಿಯೋದೊಳಗೆ. ಚಾರ್ಜ್ ಇಲ್ಲ ಅನ್ಸುತ್ತೆ, ಅದಕ್ಕೆ ಆರವಲ್ದು. ಈಗ ಹೋಗಿ ಚಾರ್ಜಿಗೆ ಇಡ್ತೀನಿ, ಮತ್ತೆ ವಾಪಸ್ ಇದ್ರ ವಿಡಿಯೋ ಆಗಾಗ ಆಗಾಗ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಹಾಕ್ತಿರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಈಗ ನಮ್ಮ ವಿಡಿಯೋ ನೋಡ್ತಾ ಇರ್ರಿ. Thank you. Jai Hind, Jai Karnataka.